Hi friends, good morning, welcome back to Magic Kannada TV. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅದೇ ಭಾಗ್ಯಕ್ಕ, ಮೊನ್ನೆ ನಮ್ಮ ರಮ್ಯ ನೋಡ್ಕೊಂಡು ಹೋಗಕ್ಕೆ ಬಂದಿದ್ನಲ್ಲ ಹುಡುಗ, ಆ ಹುಡುಗ ತುಂಬ ಚೆನ್ನಾಗಿದ್ದಾನೆ ಭಾಗ್ಯಕ್ಕ. ಆದರೆ ನಮ್ಮ ರಮ್ಯ ಯಾವುದೋ ಹುಡುಗಂಗೆ ಇಷ್ಟಪಡ್ತಿದ್ದಾರೆ ಅಂತ ಹೇಳಂಗಿತ್ತಲ್ಲ, ನಿಜ ಏನಕ್ಕ?
ಹೌದು ಕಣೆ ಲಕ್ಷ್ಮಿ, ನಮ್ಮ ರಮ್ಯ ಕಾಲೇಜಲ್ಲಿ ಯಾವುದೋ ಹುಡುಗನ ಪ್ರೀತಿಸ್ತಿದ್ದೆ ಅಂತ ಹೇಳಿದ್ಲು ಮೊನ್ನೆ ಅವ್ರ ಅಪ್ಪಾಜಿ ಕುಟೆ. ಹೇಳಾಗೆ ನಿನ್ನೇನು ಮದುವೆ ಕ್ಯಾನ್ಸಲ್ ಮಾಡೋಣ ಅಂತ ಆ ಹುಡುಗನ ಅಪ್ಪಾಜಿನೂ ಬಂದು ಇನ್ನೇನು ಮದುವೆ ಕ್ಯಾನ್ಸಲ್ ಮಾಡೋಣ ಅಂತ ಮಾತುಕತೆ ನಡೆಸ್ತಿದ್ವಿ. ನಡೆಸ್ಕೊಂಡು ಪಾಪ ಅವ್ರೇನೋ ಅರ್ಜೆಂಟ್ ಕೆಲಸ ಇತ್ತು ಅಂತ ಹೋದ್ರು. ಅಷ್ಟರಲ್ಲೇ ನಮ್ಮ ರಮ್ಯ ಬಂದು, ಅಮ್ಮ, ನಾನು ಪ್ರೀತಿಸ್ತಿರೋ ಹುಡುಗನ್ನೇ ನೀವು ನೋಡಿರೋದು, ನೀವು ಅದೇ ಸಂಬಂಧನ ಮಾಡಿದ್ದೀರಾ, ನಾನು ಅದೇ ಹುಡುಗನ ಪ್ರೀತಿಸ್ತಿರೋದು, ನಾವಿಬ್ಬರು ಕಾಲೇಜು ಒಂದೇ ಕಾಲೇಜಲ್ಲಿ ಓದೋದು, ಹಾಗಾಗಿ ತುಂಬ ಪರಿಚಯ ಆಗಿ ನಾವಿಬ್ಬರು ಒಂದೇ ಕಡೆ ಓದ್ತಿರೋದು, ನಾವು 2 ವರ್ಷದಿಂದ ಪ್ರೀತಿ ಮಾಡ್ತಿದ್ದೀವಿ, ಹೆಂಗೋ ಸದ್ಯ ನನ್ನ ಇಷ್ಟನೂ ಆಯಿತು, ಅಪ್ಪಾಜಿ ಇಷ್ಟನೂ ಆಯಿತು ಅಂತ ಖುಷಿ ಪಡ್ತಿದ್ಲು ಕಣೆ. ಮೊನ್ನೆ ಬಂದಿದ್ನಲ್ಲ ಹುಡುಗ, ಅದೇ ಹುಡುಗನ ನಾವು ನಮ್ಮ ರಮ್ಯನೂ ಪ್ರೀತಿಸ್ತಿರೋದು. ಅದಕ್ಕೆ ಏನು ಮುಂದೆ ಮಾತುಕತೆ ಏನು ಅಂತ ನಡೆಸ್ಬೇಕು ಕಣೆ ಇನ್ನು.
ಗೊರಕ್ಕ, ಭಾಗ್ಯಕ್ಕ ಮತ್ತು ಲಕ್ಷ್ಮಕ್ಕ ಇಬ್ಬರು ಸೇರ್ಕೊಂಡು ಅವರೆಕಾಯಿ ಸುಲಿತ ಏನೋ ಮಾತಾಡ್ತಿದ್ದಾರೆ. ನಡೀರಿ, ನಾವು ಅಲ್ಲೇ ಹೋಗಿ ಕುತ್ಕೊಳ್ಳೋಣ. ಈ ನೀರು ಬಿಡೋವರೆಗೂ ನಾವಿಲ್ಲೇ ಕಾಯ್ತಾ ನಿಂತ್ರೆ ಕಾಲೆಲ್ಲ ನೋವು ಬರುತ್ತೆ. ನಡೀರಿ, ನಾವು ಅಲ್ಲೇ ಕುತ್ಕೊಳ್ಳೋಣ. ಹ್ಞೂ ನಡಿಯ ಸುಮ್ಮ, ಅಲ್ಲೇ ಹೋಗಿ ಕುತ್ಕೊಳ್ಳೋಣ. ನಂಗೂ ನಿಂತು ನಿಂತು ಸಾಕಾಯ್ತು. ಅವಯ್ಯ ಯಾವಾಗ ನೀರು ಬಿಡ್ತಾನ ಏನು, ನಾವು ನೀರು ಬಿಡ್ತಾನೆ, ಆಗ ಬಿಡ್ತಾನೆ, ಈಗ ಬಿಡ್ತಾನೆ ಅಂತ ಕಾಯ್ತಾ ಕೂತ್ರೆ ಕಾಲೆಲ್ಲ ನೋವು ಬಂತು ನನಗೆ. ಅಲ್ಲೇ ನಡಿ, ಅಲ್ಲಾದ್ರೂ ಹೋಗಿ ಕುತ್ಕೊಳ್ಳೋಣ. ಏನ್ ಭಾಗ್ಯಕ್ಕ, ತಿಂಡಿ ಆಯ್ತಾ? ಇವತ್ತೇನೋ ಆರಾಮಾಗಿ ಈ ಕಡೆ ಸುತ್ತಾಡ್ಕೊಂಡ್ ಬಂದ್ಬಿಟ್ಟಿದ್ದೀರಾ. ನಾವೆಷ್ಟೊತ್ತು ನೀರು ಬಿಡ್ತಾರೆ ಅಂತ ಕದು ಕದು ಕಾಲೆಲ್ಲ ನೋವು ಬಂತಪ್ಪ. ಇವಯ್ಯ ಯಾವಾಗ ನೀರು ಬಿಡ್ತಾನೆ ಏನು, ಬರೀ ಒಂದಿದೆ ಕತೆ. 3 ದಿವಸಕ್ಕೊಂದ್ಸತಿ ನೀರು ಬಿಡ್ತಾನೆ, ಅದು ಸರಿಯಾಗಿ ನೀರು ಬಿಡಲ್ಲ.
ಏ, ಅವನು ಇಷ್ಟು ಬೇಗ ಎಲ್ಲೇ ಬಿಡ್ತಾನೆ? ಕರೆಕ್ಟಾಗಿ ಬಿಸಿಲು ಈ ಟೈಮಲ್ಲಿ ಬಿಡ್ತಾನೆ. 12 ಗಂಟೆಗೋ 1 ಗಂಟೆಗೋ ನೀರು ಬಿಡ್ತಾನೆ. ಅಲ್ಲಿವರೆಗೂ ಕಾಯ್ತಾ ನಿಂತಿರಬೇಕು. ಅದಕ್ಕೆ ನಾನು ಬಂದು ಕುತ್ಕೊಂಡಪ್ಪ, ಒಂದು ಯಾವಾಗಲೂ ಇದೇ ಕತೆ ಅಂತ.
ಎಲ್ಲಿ ಕಂಡೆ ಲಕ್ಷ್ಮಿ ಅವರೆಕಾಯಿನ? ಎಷ್ಟು ಚಂದಾಗಿ ಸೊಗಡಾಗಿತ್ತು ನೋಡು. ಒಳ್ಳೆ ಕಾಳು ನೋಡು ಕಾಳು. ಅಯ್ಯೋ, ಎಷ್ಟು ಚಂದ ಕಾಳು ಬಿದ್ದಿದ್ದಾವೆ. ತುಂಬಾ ಗಟ್ಟಿ ಕಾಳು ಕಣೆ, ತುಂಬಾ ಚೆನ್ನಾಗೈತೆ. ಇತ್ಕೊರೆ ಬೇಳೆ ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡಿ ಬಿಸಿ ಅನ್ನ ಮಾಡಿಬಿಟ್ರೆ ಹೊಟ್ಟೆ ತುಂಬ ತಿನ್ಬೋದು ಕಣೆ. ಏನ್ ಮಾಡ್ತೀಯ? ಏನ್ ಬಸ್ಸಾರು ಇಲ್ಲ ಈಚ್ಕೋರೆ ಬಿಡಿಸ್ತಾರೆ?
ಅದು ನಮ್ಮ ಹೊಲದ್ದೇ ಅಕ್ಕ, ಅವರೆಕಾಯಿ. ಅದು ಮೊನ್ನೆ ಬೇಸಾಯ ಹೊಡ್ಸಿದ್ರಲ್ಲ ತೋಟಕ್ಕೆ, ಆವಾಗ ಒಂದೆರಡು ಲೈನು ಹಾಕ್ಬಿಡೋಣ, ಸಾಂಬಾರಿಗೆ ಮನೆಗಾಗುತ್ತೆ ಅಂತ ಹಾಕ್ಬಿಟ್ಟಿದ್ವಿ. ಚೆನ್ನಾಗಿ ಬಂದಿದ್ದಾವೆ ಕಾಳು. ನಿಮಗೂ ಒಂದೊಂದು ದಿವಸ ಕೊಡ್ತೀನಿ ತಡೀರಿ. ನಾನು ತೋಟಕ್ಕೆ ಹೋಗಿಲ್ಲ, ನಮ್ಮ ಅತ್ತೆ ನಿನ್ನೆ ತೋಟಕ್ಕೆ ಹೋಗಿತ್ತಲ್ಲ, ಅಲ್ಲಿಂದ ಸ್ವಲ್ಪ ಬಿಡಿಸ್ಕೊಂಬಿಟ್ಟಿತ್ತು. ಅದನ್ನು ಹಂಗೆ ಎರಡು ಹಾಕಿದ್ದೆ. ಈಗ ನೀರು ಬಿಟ್ಟಿದೆಯೋ ಇಲ್ವೋ ಅಂತ ನೋಡ್ತಾ ಕೂತಿದ್ನಲ್ಲ, ಹಂಗೆ ಒಂಚೂರು ಹಸಿ ಸುಲ್ಕೊಂಡು ಕೂತ್ಕೊಳ್ಳೋಣ ಅಂತ ಕೂತೆ. ಅಷ್ಟೊತ್ತಿಗೆ ಭಾಗ್ಯಕ್ಕ ಬಂತು, ಅವ್ರ ಜೊತೆ ನೀವಿಬ್ರು ಸೇರ್ಕೊಂಡಿದ್ದೀರಾ ನೋಡ್ರಿ. ಯಾಕಕ್ಕ, ರಮ್ಯಂಗ್ ನೋಡಕ್ ಬಂದಿರೋ ಗಂಡು ಚೆನ್ನಾಗೇ ಇದ್ನಲ್ಲ, ಯಾಕೆ ಮದ್ವೆನ ಕ್ಯಾನ್ಸಲ್ ಮಾಡಿದ್ರು ಅಂತ ಹೇಳ್ತಿದ್ರಪ್ಪ. ಗೌರಕ್ಕನ ಮೊನ್ನೆ ಹಂಗಂತ ಹೇಳ್ತು, ಅದೇ ನಿಮ್ಮ ಅತ್ತೆ ಏನೋ ಹೇಳ್ತಂತೆ, ಇಲ್ಲ ಕಣೆ, ಕಾಲೇಜಲ್ಲಿ ನಮ್ಮ ರಮ್ಯಾ ಯಾವುದೋ ಹುಡ್ಗನ ಇಷ್ಟಪಡ್ತಿದ್ದಾಳೆ ಅಂತ. ನಿಜ ಏನಕ್ಕ? ಕಣೆ, ನಮ್ಮ ರಮ್ಯ ಹೆದರ್ಕೊಂಡು ನಮ್ಮ ಹತ್ರ ಏನು ಹೇಳಿರ್ಲಿಲ್ಲ. ಮೊನ್ನೆ ಹುಡುಗ ಇನ್ನೇನು ಹುಡುಗನ ಕಡೆಯವರು ನಮ್ಮ ರಮ್ಯ ನೋಡಿ ಒಪ್ಕೊಂಡಿದ್ರು. ಇನ್ನೇನು ಮಾತುಕತೆ ಮುಂದುವರ್ಸೋಣ ಅಂತ ಹೊರಟ್ವಿ. ಅಷ್ಟೊತ್ತಿಗೆ ನಮ್ಮ ರಮ್ಯ, ಅಪ್ಪಾಜಿ, ನಾನು ಯಾವುದೋ ಹುಡುಗನ ಪ್ರೀತಿಸ್ತಿದ್ದೀನಿ, ನನಗೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ಲು. ಸರಿ ಬಿಡವ್ವ ಆಯಿತು ಅಂತೇಳಿ ಮದುವೆ ಕ್ಯಾನ್ಸಲ್ ಮಾಡೋಣ ಅಂತ ಅವರು ಹೇಳಿದ್ರು, ನಾವು ಹೇಳಿದ್ವಿ. ಗಂಡಿನ ಕಡೆಯವರು ಹೇಳಿದ್ರು, ನಾವು ಹೇಳಿದ್ವಿ. ಆದರೆ ಅಷ್ಟೊತ್ತಿಗೆ ಸಂಜೆ ನಮ್ಮ ರಮ್ಯ ಕಾಲೇಜಿಗೆ ಹೋಗ್ಬಂದು, ಅಮ್ಮ, ನಾವು ಇಷ್ಟಪಡ್ತಿರೋ ಹುಡುಗನ್ನೇ ನೀವು ಗಂಡು ನೋಡಿರೋದಮ್ಮ, ಅವರು ಗೌಡ್ರೆ ನಾವು ಗೌಡ್ರೆ, ಹಾಗಾಗ್ಬಿಟ್ಟು 2 ವರ್ಷ ಜೊತೆಲೇ ಓದಿದ್ದಲ್ಲಮ್ಮ, ಹಂಗಾಗ್ಬಿಟ್ಟು ಸೆಟ್ ಆಗುತ್ತೆ ಅಂತ ತಿಳ್ಕೊಂಡು ಹಿಂಗೆ ಪ್ರೀತಿ ಮಾಡಿದ್ವಿ ಅಮ್ಮ ಅಂತ ಹೇಳಿದ್ಲು. ಅದಕ್ಕೆ ಸರಿ ಬಿಡವ್ವ ಆಯಿತು, ಹಿಂಗ ನಿನ್ನ ಇಷ್ಟನೂ ಆಗುತ್ತೆ ನಮ್ಮ ಇಷ್ಟನೂ ಆಗುತ್ತೆ ಅಂತ ಹೇಳಿದ್ದೀವಿ ಕಣೆ. ಇನ್ನು ಅವರಿಗೆ ಫೋನ್ ಮಾಡಿಲ್ಲ, ಫೋನ್ ಮಾಡಿಬಿಟ್ಟು ಮಾತುಕತೆ ಯಾವಾಗ ಇಟ್ಕೊಳ್ಳೋಣ ಅಂತ ಕೇಳಬೇಕು. ಇನ್ನೇನು ಹುಡುಗನೂ ಹೋಗಿ ಹೇಳಿರ್ತಾನೆ ಇದೇ ಥರ ಮನೇಲಿ, ನೋಡಬೇಕು. ಇನ್ನು ನಮ್ಮ ಮನೆಯವ್ರಿಗೆ ಏನು ಹೇಳಲಿಲ್ಲ, ನಮ್ಮ ಅತ್ತೆನೂ ಏನು ಹೇಳಲಿಲ್ಲ. ಇನ್ನು ನೋಡೋಣ ತಗೋ, ಇನ್ನೂ ಟೈಮ್ ಇತ್ತಲ್ಲ ಹೆಂಗೂ. ಇನ್ನೂ ಅವಳ ಪರೀಕ್ಷೆ ಎಲ್ಲ ಮುಗಿಯೋಕೆ ಒಂದು ತಿಂಗಳು ಬೇಕು ಕಣೆ. ಅಷ್ಟರಲ್ಲಿ ವರ್ಷದ ಪರೀಕ್ಷೆ ಮುಗಿಸಾದ್ಮೇಲೆ ಮಾತುಕತೆ ಮಾಡತ್ಲಾಗ ಮದುವೆ ಮಾಡೋಣ ಅಂತಿದ್ದೀವಿ. ಹೌದೇನಕ್ಕ? ನಮ್ಮ ರಮ್ಯಾ ಇಷ್ಟಪಡ್ತಿರೋ ಹುಡುಗನೇ ಮೊನ್ನೆ ಅಣ್ಣವರು ಹುಡುಗಿ ನೋಡಕ್ಕೆ ಕರ್ಸಿದ್ದ. ಅಯ್ಯೋ, ಹುಡುಗ ತುಂಬ ಮಸ್ತಾಗಿದ್ದಾನೆ ಬಿಡಕ್ಕ, ನೋಡಕ್ಕೆ ಒಳ್ಳೆ ಹೀರೋ ಹೀರೋ ಥರ ಇದ್ದಾನೆ. ನಮ್ಮ ರಮ್ಯಂದು ಅವ್ರದ್ದು ಸಖತ್ತಾಗಿ ಬಲೆ ಜೋಡಿ ಆಗುತ್ತೆ. ಹಾಂ ಭಾಗ್ಯಕ್ಕ, ನಾನು ಲಕ್ಷ್ಮಕ್ಕ ಭಾನು ಮೂರು ಜನನು ಮೊನ್ನೆ ಅಂಗಡಿಗೆ ಹೋಗೋಣ ಅಂತ ಹೋಗ್ತಿದ್ವಿ. ಆವಾಗ ನೋಡಿದ್ವಿ ಅಕ್ಕ, ನಿಮ್ಮ ರಮ್ಯಂಗೆ ನೋಡಕ್ಕೆ ಬಂದಿದ್ದಾನಲ್ಲ ಹುಡುಗ, ಯಾರೋ ಜೊತೆ ಫೋನಲ್ಲಿ ಮಾತಾಡ್ಕೊಂಡು ನಿಂತಿದ್ದ. ಆವಾಗ ಮಾತಾಡ್ಕೊಂಡು ಹೋದ್ವಿ. ನೋಡು ಗೌಡ್ರು ಈ ಇರೋ ಇಬ್ಬರು ಮಕ್ಕಳಿಗೆ ಅಂತ ಇಂಥ ಸಂಬಂಧ ಮಾಡ್ತಾರ, ಒಳ್ಳೆ ಟಾಪಾಗಿರೋ ಹುಡುಗನ್ನೇ ನೋಡಿದರೆ ಇವ್ರಿಗೂ ಏನು ಅಂತಸ್ತಿ ಕಮ್ಮಿ ಇಲ್ಲ, ಬೇಕಾದಂಗೀತೆ ಮನೆ ಕಡೆಗೆ ನೋಡ್ಬಿಟ್ಟು ಒಳ್ಳೆ ಹುಡುಗನ್ನೇ ಮಾಡ್ತಾರೆ ಅಂತ ಗೊತ್ತಿತ್ತಕ್ಕ. ಎಷ್ಟು ಚಂದಾಗಿದ್ದಾನಪ್ಪ ಹುಡುಗ. ಅದರಲ್ಲಿ ನಾವೆಲ್ಲ ನೋಡಿದೀವಿ, ಅದರಲ್ಲಿ ಗೌರಿ ಅಕ್ಕನೇ ನೋಡಿಲ್ಲ ಅನ್ಸುತ್ತೆ ಅಲ್ವಾ ಗೌರಿ ಅಕ್ಕ?
ಹ್ಞೂ ಕಣೆ, ನೋಡು, ನೀವಿಬ್ರು ನೋಡಿದ್ರೆ, ಆದ್ರೆ ನಾನೊಬ್ಳು ಮಾತ್ರ ನೋಡಿಲ್ಲ ಅಷ್ಟೇ. ನಾನು ಅವತ್ತಿರ್ಲಿಲ್ವಲ್ಲ, ನಾನು ಊರಿಗೆ ಹೋಗಿದ್ದೆ. ನಮ್ಮ ತಂಗಿ ಮನೇಲಿ ಊರಲ್ಲಿ ಜಾತ್ರೆ ಅಂತ ಬಾನಕ್ಕೆ ಅಂತ ಕರೆದಿದ್ರು. ಹಾಗಾಗ್ಬಿಟ್ಟು ಅವತ್ತು ಹೋಗಿದ್ದು, ಅಲ್ಲೇ ಉಳ್ಕೊಂಡಿದ್ದೆ ಒಂದ್ ದಿವಸ. ಹಾಗಾಗ್ಬಿಟ್ಟು ನಾನು ನೋಡೋಕ್ಕಾಗ್ಲಿಲ್ಲ. ಎಲ್ಲಿ ತಗೋ, ಇನ್ನು ಎಂಗೇಜ್ಮೆಂಟ್ ಐತೆ, ಮದುವೆ ಐತೆ, ಅದ್ರ ನೋಡ್ತೀನಿ. ನೀವೆಲ್ಲ ಚೆನ್ನಾಗಿದೆ ಅಂದಮೇಲೆ ನಮ್ಮಣ್ಣ ಅಂತ ಇಂಥ ಹುಡುಗನ್ ನೋಡ್ತಾರೆ, ಚೆನ್ನಾಗಿರೋ ಹುಡುಗನ್ನೇ ನೋಡ್ತಾರೆ. ಮತ್ತೆ ಅವಾಗ ನೋಡೋಣ ಬಿಡು.
ಅಯ್ಯೋ, ನೀವೆಲ್ಲ ಯಾಕ್ರಿ ಈ ಥರ ಕಿತ್ತಾಡ್ತಿದ್ದೀರ? ಈಗ ನೆಕ್ಸ್ಟ್ ಟೈಮ್ ಬರ್ತಾರಲ್ಲ, ಹುಡುಗಿ ಓಕೆ ಆಗೈತೆ ಅಂತ ಹೇಳೋಕ್ಕೆ, ಅವಾಗ ಹೇಳ್ತೀನಿ, ಹುಡುಗರ್ನು ಕರ್ಕೊಂಬರ್ರಿ, ನಿಮ್ಮ ಹುಡುಗನ್ನ ಕರ್ಕೊಂಬರ್ರಿ ಅಂತ ಹೇಳ್ತೀನಿ. ಅವಾಗ ಎಲ್ರಿಗೂ ಕರಿತೀನಿ, ಅವಾಗ ಬಂದು ನೋಡ್ರಂತೆ.
ಮಾತಾಡ್ತಾ ಮಾತಾಡ್ತಾ ಎಷ್ಟು ಬೇಗ ಅವರೆಕಾಳು ಸುಲ್ದಾಗ್ಬಿಡ್ತಲ್ವೇನಕ್ಕ, ಗೊತ್ತೇ ಆಗಲಿಲ್ಲ ನೋಡ್ರಿ. ಇಷ್ಟು ಸುಲ್ಕೊಂಡಿದ್ದೀನಿ, ಇಷ್ಟು ಸಾಕು, ಸಾಂಬಾರಿಗಾಗುತ್ತೆ. ಅದನ್ನು ಆಮೇಲೆ ಕುತ್ಕೊಂಡು ನಮ್ಮ ಅತ್ತೆ ಬರುತ್ತಲ್ಲ, ನಮ್ಮ ಅತ್ತೆ ಕೈ ಕೊಟ್ಟರೆ ನಮ್ಮ ಅತ್ತೆ ಸುಲ್ದಿಡುತ್ತೆ ಬಿಡ್ರಿ, ಸಾಕು. ಇರ್ಲಿ ಬಿಡಿ ಲಕ್ಷ್ಮಿ ಅಕ್ಕ, ಎಲ್ಲ ಕೂತಿದ್ದೀವಲ್ಲ, ಹಿಂಗೆ ಮಾತಾಡ್ತಾ ಮಾತಾಡ್ತಾ ಸುಲ್ದಂಗೂ ಆಗುತ್ತೆ. ಸುಮ್ಮನೆ ಹಂಗೆ ಕುತ್ಕೋಬೇಕು ಅಂದರೆ ಆಗಲ್ಲ. ಹಂಗೆ ಒಂಚೂರು ಏನಾದರೂ ಕೆಲಸ ಮಾಡ್ತಿದ್ರೆ ಮೈನಾದರೂ ಒಂಚೂರು ಹಗುರ ಆದಂಗೆ ಆಯ್ತದೆ. ಭಾಗ್ಯ, ಭಾಗ್ಯ, ಏನ್ ಮಾಡ್ತಿದೀಯ?
ಯಾಕತ್ತೆ, ಇಲ್ಲೇ ಕೂತಿದ್ದೀನಿ, ಯಾಕೆ ಹಂಗೆ ಕೂಗಾಡ್ತಿದ್ದೀರಾ? ಇಲ್ಲೇ ಅವರೆಕಾಳು ಸುಲ್ಕೊಂಡು ಕೂತಿದ್ದೆ. ಹಿಂಗೆ ನೀರು ಬಿಡ್ತಾನೋ ಇಲ್ವೋ ಅಂತ ನೋಡ್ಕೊಂಡು ಕೂತಿದ್ವಿ ಇಲ್ಲೇ ಎಲ್ಲ ಸೇರ್ಕೊಂಡು.
ಅದಕ್ಕೆ ಕಣೆ ನಾನು ಬಂದಿದ್ದು. ಬಾ, ಅದು ಬೇಗ ಬೇಗ ಬಂದು ಡ್ರಮ್ ಎಲ್ಲ ತುಳ್ದಿಡು, ಬೇಗ ಬೇಗ ನೀರು ತುಂಬ್ಕೊಂಡು ಹಾಕೊಳ್ಳೋಣಂತೆ. ಆ ಚಂದ್ರಿ ಏನಾದರೂ ಬಂದ್ಬಿಟ್ರೆ ಆಮೇಲೆ ಯಾರಿಗೂ ಸರಿಯಾಗಿ ನೀರು ಹಿಡಿಯೋಕ್ಕೂ ಬಿಡಲ್ಲ, ಏನಿಲ್ಲ. ಇಲ್ಲೆಲ್ಲ ಸೇರ್ಕೊಂಡು ಅವರೆಕಾಳು ಸುಲ್ಕೊಂಡು ಕೂತಿದ್ಯಾ? ಸೊಗಡಾಗಿತ್ತಪ್ಪ ಚೆನ್ನಾಗಿ ಅವರೆಕಾಳು. ತುಂಬ ಚೆನ್ನಾಗಿತ್ತೆ. ಇಲ್ಲಿಗೆ ಬರ್ತಿದಪ್ಪ ವಾಸನೆ. ಏನೇ ಮಾಡ್ತಿದೀಯಾ? ಯಾರ್ದೇ ಅವರೆಕಾಳು? ಲಕ್ಷ್ಮೀದೆ. ಏನೇ ಲಕ್ಷ್ಮಿ, ಏನ್ ಸಾಂಬಾರು ಮಾಡ್ತಿದೀಯಾ? ಬಿಸಿ ಬಿಸಿ ಮುದ್ದೆ ಮಾಡಿ ಬಸ್ಸಾರು ಐನ ಎಂಥದ್ದಾದ್ರೂ ಮಾಡು, ತಿನ್ನಕ್ಕೆ ಐನಾಗಿರುತ್ತೆ. ನಾನು ನೋಡ್ದೆ ನಿನ್ನೆ, ನಿಮ್ಮ ಅತ್ತೆನೇ ಅಲ್ವೇ ಅವರೆಕಾಳನ್ನ ಕಿತ್ಕೊಂಬರ್ತಿದ್ದಿದ್ದನ್ನ? ನಾನು ನೋಡ್ದೆ, ಕೇಳಿದೆ ನಿನ್ನೆನೆ. ಅದಕ್ಕೆ ಅಕ್ಕ ಎರಡೆರಡು ಪಟ್ಟ ಹಾಕಿದ್ವಿ ಅಷ್ಟೇ, ನೆಕ್ಸ್ಟ್ ಟೈಮ್ ಬಿಟ್ಟಾಗ ತಂದು ಕೊಡ್ತೀನಿ ತಾಳಕ್ಕ ಅಂತ ಹೇಳೋದು. ನಾವು ಹಾಕಿದೀವಿ ಕಣೆ ನಮ್ಮ ತೋಟದಲ್ಲಿ, ಹೋಗಿ ಯಾರು ಕಿತ್ಕೊಂಬರೋರಿಲ್ಲ ನೋಡು. ನಮ್ಮ ಸುರೇಶಂಗೆ ಹೇಳ್ದೆ, ನಡೆಯೋ ವಸಿ ಹೋಗಿ ಬರೋಣ ತೋಟದ ತಕ್ಕಾದ್ರು, ಒಂದು ಸ್ವಲ್ಪ ಅವರೆಕಾಯಿ, ಆಮೇಲೆ ಸ್ವಲ್ಪ ತರಕಾರಿಗಳೆಲ್ಲ ಕಿತ್ಕೊಂಬರೋಣ ಅಂತ. ನಮ್ಮ ಸುರೇಶ ಎಲ್ಲಿ ಕರ್ಕೊಂಡು ಹೋಗ್ತಾನೆ ಹೇಳು. ಅಮ್ಮ, ಆರಾಮಾಗಿ ಮನೇಲೇ ಇರು. ಅಲ್ಲಿ ಬೇಕಾದಂಗೆ ಕೆಲಸದವ್ರು ಇದ್ದಾರೆ. ಇವತ್ತು ತಗೊಂಬರ್ತೀನಿ, ನಾಳೆ ತಗೊಂಬರ್ತೀನಿ, ಅವರಿಗೆ ಹೇಳಿದ್ರೆ ಅವರೇ ಕಿತ್ಕೊಡ್ತಾರೆ ಅಂತ ಹೇಳ್ತಾನಷ್ಟೇ.
ಅಲ್ಲಿಗೆ ಹೋಗೋರು ಒಂದೊಂದೇನು ಒಂದೊಂದು ಕೆಲಸ ಎಲ್ಲ ಮರ್ತೋಗ್ತಾನೆ ಕಣೆ, ಅಲ್ವೇನೆ ಬಗ್ಗೆ? ನೀನಾದ್ರೂ ನೆನಪಿಸೋದ್ ಬೇಡವೇನೆ ನಿನ್ ಗಂಡನ್ಗೆ?
ಅಯ್ಯೋ, ನನಗೂ ಮರ್ತು ಮರ್ತು ಹೋಗುತ್ತತ್ತೆ. ನಾನು ಯಾವ್ಯಾವ್ದಂತ ಮಾಡೋಣ. ಬೆಳಿಗ್ಗೆ ಎದ್ದು ಕೆಲಸ ಮಾಡೋಷ್ಟೊತ್ತಿಗೆ ಸೊಂಟ ಎಲ್ಲ ಬಿದ್ದೋಗಿರುತ್ತೆ. ಅಂಥದ್ರಲ್ಲಿ ಅವೆಲ್ಲ ಎಲ್ಲಿ ನೆನ್ಪು ಬರುತ್ತೆ ಹೇಳ್ರಿ. ಸರಿ, ರಮ್ಯ ಬಂದ್ಲೇನತ್ತೆ?
ಇಲ್ಲ ಕಣೆ, ಇನ್ನೇನು ಟೈಮ್ ಆಗುತ್ತೆ, ಬರ್ತಿರ್ಬೇಕು. ನಡೀರಿ. ಯಾಕ್ರೆ, ನಿಮ್ಗೆ ಯಾರಿಗೂ ನೀರ್ ಬೇಡವೆ? ನೀವ್ಯಾರು ನೀರ್ ಇಟ್ಕೊಳ್ಳಲ್ವೇ?
ಅಯ್ಯೋ, ಬೇಕು ಅಜ್ಜಿ. ನೀರು ಯಾರಾದರೂ ಬೇಡ ಅಂತ ಹೇಳ್ತಾರ? ಪ್ರತಿಯೊಂದಕ್ಕೂ ನೀರೇ ಬೇಕಪ್ಪ. ಈಗ ಹೋಗ್ಬೇಕು. ಅವಯ್ಯ ಹೋಗಿ ನೀರು ಬಿಟ್ಟು ಬರೋ ಅಷ್ಟೊತ್ತಿಗೆ ಅರ್ಧ ಗಂಟೆ ಆಗುತ್ತೆ. ನಾನು ಬೆಳಿಗ್ಗೆನೆ ಎಲ್ಲ ತೊಳೆದು ಗಿಳಿದು ಎಲ್ಲ ಮುಗಿಸ್ ಬಂದಿದ್ದೀನಿ. ಈಗ ಬಿಟ್ಟ ತಕ್ಷಣ ಇಟ್ಕೋಬೇಕಷ್ಟೆ.
ಹ್ಞೂ ಕಣೆ, ನಾನು ಇವತ್ತು ವಾರ ಮಾಡಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿದ್ದೀನಿ. ಎಲ್ಲ ತೊಳೆದಿಟ್ಟು. ಆ ಚಂದ್ರಿ ಇದ್ದಾಳಲ್ಲ, ಕರೆಕ್ಟಾಗಿ ಸರ್ತಿ ಪ್ರಕಾರ ನೀರು ಹಿಡಿಯೋಕ್ಕೂ ಬಿಡಲ್ಲ, ಏನಿಲ್ಲ. ಹಾಗಾಗ್ಬಿಟ್ಟು ಎಲ್ಲ ತೊಳೆದು ಬಳ್ದು ಇಟ್ಟು ಬಂದಿದ್ದೀನಿ.